ಒಳ್ಳೊಳ್ಳೆ ಮಾತುಗಳನ್ನು ಹೇಳಿದ್ರು. ಅವು ಬಹುತೇಕ ಕೆಲವು ಸಂದರ್ಭಗಳಲ್ಲಿ ನಾವು ಆ ಕಡೆ ಈ ಕಡೆ ಅಡ್ಡಾಡೋದ್ರೊಳಗೆ ಹೋಗ್ಬಿಡ್ತೇವೆ ಒಂದು ಸಂದರ್ಭದಲ್ಲಿ. ಅವಾಗ ಮುತ್ತು ರತ್ನಗಳು ನಡ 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 ಬರ್ತಿರ್ತಾವ್ರಿ ಅವಾಗ ಅವಾಗ. ಅವ್ರು ಬಹಳ ವ್ಯಾಲಿಡ್ ಆಗಿರುವಂತ ಒಂದು ಮಾತು ಹೇಳಿದ್ರು. ಯಾವುದಕ್ಕೆ ನೀವು ಶಿಕ್ಷಣ ಅಂತ ಕರಿತೀರಿ, ಯಾವುದಕ್ಕೆ ನೀವು ಒಂದು ಸುಸಂಸ್ಕೃತ ಒಂದು ಜೀವನ ಅಂತ ನಾವು ಕರಿತೀವಿ ಅನ್ನೋದ್ರ ಬಗ್ಗೆ ಸಿದ್ದು ಸಾಹೇಬರು ಬಹಳ ಚೆನ್ನಾಗಿ ಒಂದು ಮಾತು ಹೇಳಿದ್ರು. ಅದಕ್ಕೆ ಸಿದ್ದೇಶ್ವರ ಸ್ವಾಮಿಗಳು ಯಾವಾಗ್ಲೂ ಹೇಳೋರು, ನಿಮ್ಮ ಮಕ್ಕಳಿಗೆ ನೀವು ಅಕ್ಷರ ಕಲಿಸ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಸಂಸ್ಕಾರವನ್ನು ಕಲಿಸ್ರಿ. ಅಕ್ಷರವನ್ನು ಕಲ್ತಿರುವಂತವ್ರು ಭ್ರಷ್ಟ ಆಗಬಹುದು, ಸಂಸ್ಕಾರ ಕಲ್ತಿರುವಂತವ್ರು ಎಂದಿಗೂ ಭ್ರಷ್ಟ ಆಗಂಗಿಲ್ಲ ಅಂತ ಹೇಳೋರು. ಇದ್ರ ಬಗ್ಗೆ ನಾವು ಚಿಂತನೆ ಮಾಡ್ಬೇಕು. ಅಮೆರಿಕಾದಲ್ಲಿ ಬಹಳ ದೊಡ್ಡದಾಗಿರುವಂತ ಒಂದು ಮಾತದೆ. ಯಾಕೆ ಇವತ್ತು ಅಮೆರಿಕ ಸೂಪರ್ ಪವರ್ ರಾಷ್ಟ್ರ ಆಗ್ತದೆ ಅಂದ್ರೆ, every teacher teachers in America they see their students as future presidents of America ಅಂತ ಒಂದು ಮಾತದ. ನಮ್ಮ ಕ್ಲಾಸ್ನಲ್ಲಿ ಕುಳಿತುಕೊಂಡಿರುವಂತವರು ಅಮೆರಿಕದ ಅಧ್ಯಕ್ಷರು ಇವತ್ತು ಪಾಠ ಕೇಳಕತ್ತಾರ ಅಂತ ನಾವು ಚಿಂತನೆ ಮಾಡ್ಕೊಂತ ಪಾಠ ಹೇಳ್ಬೇಕ್ರಿ ಅವ್ರಿಗೆ. ನೀವು ಎಲ್ಲರೂ ಎಂತ ಜವಾಬ್ದಾರಿ ಒಳಗದಿರಿ ಅಂದ್ರೆ, ನನ್ನ ಕ್ಲಾಸಿನಲ್ಲಿ ಇವತ್ತು ಭಾರತ ದೇಶದ ಪ್ರಧಾನಮಂತ್ರಿ ಆಗೋರೊಬ್ರು ಅಭ್ಯಾಸ ಮಾಡಕತ್ತಾರ. ಹಾಗಾದ್ರೆ ನಾವು ಯಾವುದ್ರ ಮಟ್ಟಿಗೆ ನಾವು ತಯಾರಾಗಬೇಕು? ಅದಕ್ಕೆ ಯಾವಾಗ್ಲೂ ರವೀಂದ್ರನಾಥ್ ಠಾಗೂರ್ ಅವ್ರು ಹೇಳೋರು, ಶಿಕ್ಷಕರು ಗುರುಗಳು ಅಂದ್ರೆ ಮೇಣದ ಬತ್ತಿ ಇದ್ದಂಗಿರ್ಬೇಕು. ಅವರು ಮೊದಲು ತಮ್ಮನ್ನು ತಾವು ಉದ್ದೀಪನಗೊಳಿಸ್ಕೋಬೇಕು, ಅವರು ಮೊದಲು ಹೊತ್ತಿ ಉರಿಬೇಕು, ಆಮೇಲೆ ಇನ್ನೊಂದು ಮೇಣದ ಬತ್ತಿಯನ್ನು ಅವ್ರು ಬೆಳಗ್ತಾರೆ ಅಂತ ಬಹಳ ಚೆನ್ನಾಗಿ ಒಂದು ಮಾತು ಹೇಳೋರು. ಕೊನೆಗೆ ಒಂದು ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಬೋಧಿಸತ್ವ ಅಂತ ಗುರುಗಳಿದ್ರು, ಬಹಳ ಶಾಣೆ ಗುರುಗಳಿದ್ರು. ಎಲ್ಲಾ ಕಡೆ ಅಡ್ಡಾಡ್ಕೊಂತ ಹೊರಟಿದ್ರು. ಒಬ್ಬ ರಾಜ ಬಹಳ ಸಪ್ಪಗ ಮುಖ ಇಟ್ಕೊಂಡ್ ಕೂತಿದ್ದ. ಯಾಕೋ ಹಿಂಗ್ಯಾಕ್ ಸಪ್ಪಗ ಮುಖ ಮಾಡಿ ಕೂತಿಯಪ್ಪ ಅಂತ ಕೇಳಿದ್ರು. ಅವಾಗ ರಾಜ ಅಂದ, ಏನಿಲ್ರಿ, ನಾವು ಬಹಳ ಕಿಮ್ಮತ್ತಿನ ಒಂದು ಕುದುರೆ ತಂದಿದ್ನಿ, ಕುದುರೆ ಮೊದಲಿಗೆ ಬಹಳ ಚಲೋ ಓಡಾಡಕತ್ತಿತ್ತು, ಈಗ ಯಾಕೋ ಬಹಳ ಕುಂಟಾಕತ್ತೈತಿ. ನೀ ಏನು ವಿಚಾರ ಮಾಡಬೇಡಪ್ಪ, ನಿಮ್ಮ ಕುದುರೆ ಮತ್ತೆ ಮೊದ್ಲಿನಂಗ್ ಓಡುವಂಗ ನಾ ಮಾಡ್ತೀನಿ, ನನಗ್ ಮೂರ್ ದಿನ ಟೈಮ್ ಕೊಡು ಅಂದ್ರು. ಮೂರ್ ದಿನ ಅಲ್ರಿ, ಮೂವತ್ತು ದಿನ ಟೈಮ್ ತಗೊಳ್ರಿ, ನಮ್ ಕುದುರೆ ಮತ್ತೆ ಮೊದ್ಲಿನಂಗ್ ಓಡುವಂಗ ಮಾಡ್ರಿ. ಯಾಕಂದ್ರೆ ದೊಡ್ಡ ದೊಡ್ಡ ವೈದ್ಯರೆಲ್ಲ ಬಂದು ನೋಡಿ ಹೋಗ್ಯಾರ, ಅಂದ್ರೆ ಕುದುರೆ ಓಡಾಕ್ ತಯಾರಿಲ್ಲ, ದಯವಿಟ್ಟು ನೀವು ಅದನ್ನ ನೋಡ್ರಿ, ಮೊದ್ಲಿನಂಗ್ ಓಡುವಂಗ ಮಾಡ್ರಿ ಅಂತ ರಾಜ ಪರಿಪರಿಯಾಗಿ ಕೇಳ್ಕೊಂಡ. ಬೋಧಿಸತ್ವ ಸೂಕ್ಷ್ಮವಾಗಿ ಕುದುರೆ ನೋಡಿದ್ರಿ, ಅವ್ರಿಗೆ ಗೊತ್ತಾದ ಕುದುರೆ ಯಾಕೆ ಕುಂಟಾಕತೈತಿ ಅಂತ ಹೇಳಿ ರಾಜನ ಕರೆದ್ರ ಅವ್ರು, ನಿಮ್ಮ ಕುದುರೆ ಮತ್ತೆ ಮೊದ್ಲಿನಂಗ್ ಓಡ್ಬೇಕಾಗಿತ್ತು ಅಂದ್ರೆ ನಾ ಹೇಳುದು ನೀ ಕೇಳ್ಬೇಕಂದ್ರು. ಹೇಳ್ರಿ ಕೇಳ್ತೇನೆ ನಾನು. ಆ ಕುದುರೆಗೆ ಟ್ರೈನಿಂಗ್ ಕೊಡಕತ್ತಲ್ಲ, ಮೊದಲು ಅವನ ಕೆಲಸದ ತೆಗೆದು ಹಾಕ್ರಂದ್ರು. ಯಾಕ್ರಿ ಅಂತ ರಾಜ ಕೇಳಿದ. ಯಾಕೆ ತೆಗೆದು ಹಾಕ್ಬೇಕು ಅಂದ್ರೆ, ಕುದುರೆಗೆ ಟ್ರೈನಿಂಗ್ ಕೊಡವ ಕುಂಟಿದ್ರಿ. ಅರ್ಥ ಆತನ್ರಿ ನಿಮಗೆ? ಕುದುರೆಗೆ ಟ್ರೈನಿಂಗ್ ಕೊಡವ ಕುಂಟಿದ್ದ. ಆ ಕುದುರೆ ಏನ್ ತಿಳ್ಕೊಂಡೈತಿ ಹೇಳ್ರಿ? ನನಗೆ ಟ್ರೈನಿಂಗ್ ಕೊಡವ ಕುಂಟದ ಅಂದ್ರೆ ಕುಂಟದ ಬರೋಬರ್ಕಂತ ಕುದುರೆ ತಿಳ್ಕೊಂಡೈತಿ.
ಅವಾಗ ಬೋಧಿಸತ್ವ ಅಂದ್ರೆ ಅವ್ನು ಮೊದಲು ತೆಗೆದು ಹಾಕಪ್ಪ, ದಷ್ಟ ಪುಷ್ಟ ಒಬ್ಬ ಯುವಕನನ್ನು ನೇಮಕ ಮಾಡು, ಮೊದಲು ಅವ ಓಡಬೇಕು, ಆಮೇಲೆ ಕುದುರೆ ತಾನ ಓಡ್ತೈತೆ ಅಂತ ತಿಳ್ಕೊಂಡು ಹೇಳಿದ್ರು. ಅವ್ನ್ ತೆಗೆದು ಹಾಕಿದ್ರು. ಚಲೋ ಅಂತ ಓಡಾಡಕ್ ಬಂದ. ಅವನ್ ನೋಡ್ಕೊಂಡು ಕುದುರೆ ಓಡಾಡಕೈತು. ನನಗೆ ಬಹಳ ಖುಷಿ ಅನ್ಸೋದು ಏನು ಅಂದ್ರೆ, ಭಾರತದೊಳಗೆ ಬಹಳಷ್ಟು ಕಾಠಿಯಾವಾಡಿ ಕುದುರೆಗಳು ಬಹಳ ಮಸ್ತ್ ಯಾಕೆ ಓಡಾಡಕತ್ತಾವ ಅಂದ್ರೆ, ಟ್ರೈನಿಂಗ್ ಕೊಡುವಂತ ಶಿಕ್ಷಕರು ನೀವೆಲ್ಲ ಬಹಳ ಚಲೋ ಅದಿರಿ ಅನ್ನೋ ಕಾರಣಕ್ಕಾಗಿ ನಮ್ಮ ಕಾಠಿಯಾವಾಡಿ ಕುದುರೆಗಳು ಓಡಾಡಕತ್ತಾವ. ಹೀಗಾಗಿ ನಾವೆಲ್ಲರೂ ಹೊಸ ಹೊಸ ಸಾಧ್ಯತೆಗಳ ಬಗ್ಗೆ, ಹೊಸ ಹೊಸ ಸಂಭವಗಳ ಬಗ್ಗೆ, ಏನೇನು ಪಾಸಿಬಿಲಿಟಿ ಅದ ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಚಿಂತನೆ.